ಜಾತಿ ಜಾತಿ ಗುದ್ದಾಡಬೇಡಿ. ದಯವಿಟ್ಟು ಒಂದು ಸಣ್ಣ ವಿನಂತಿ ಲೆವೆಲ್ ಹಾಕ್ಬಿಡ್ತೀನಿ. ನಿಮ್ಮ ನಿಮ್ಮ ತಾಯಿ ತಂದೆ ದಯವಿಟ್ಟು ಹೊಟ್ಟೆ ತುಂಬ ಅನ್ನ ಹಾಕಿ. ನೀವು ಬೇಕಾದ್ರೆ ಕೋಟಿ ಕಟ್ಟೆ ಮನೆ ಕಟ್ಕೊಳ್ಳಿ, ಪರವಾಗಿಲ್ಲ, ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕ್ಬಿಡಿ ಒಂದು ತುತ್ತ. ಏನಾಗ್ತೀರಾ? ಒಂದು ತುತ್ತು ಅನ್ನ ಹಾಕ್ಬಿಡಿ. ಯಾಕಂದರೆ ಯಾರು ಋಣ ಬೇಕಾದ್ರೆ ತೀರಿಸ್ಬೋದು, ತಾಯಿ ಋಣನ ತಂದೆ ತಾಯಿಗಳನ್ನ ತೀರ್ಸೋಕೆ ಯಾವ ಸಲ ಆಗಲ್ಲ. ಎರಡನೇದು ಹೆಂಗೆ ಗೊತ್ತಾ, ಅಪ್ಪ ಅಮ್ಮನ ಆಸ್ತಿ ಮಾರ್ಕೊಂಡು ಭಿಕಾರಿಗಳಾಗಬೇಡಿ, ಅಪ್ಪ ಅಮ್ಮನ ಆಸ್ತಿ ಜೀವನ ಮಾಡಿ. ಎರಡನೇದು ಏನು ಸಂಸ್ಕೃತಿ ಅಂದರೆ, ಯಾರ ಬಗ್ಗೆ ಬದ್ ಬದ್ ನೋಡ್ಕೊಬೇಡಿ, ಯಾರ ಬಗ್ಗೆ ಮಾತಾಡಬೇಡಿ. ಇವಳು ಕೆಂಪಗವಳೆ, ಇವಳು ಕರ್ಗವಳೆ, ಇವನು ಅವನು ನಮ್ಮ ಅಕ್ಕ ಹಿಂಗವಳೆ, ನನ್ನ ತಮ್ಮ ಹಿಂಗವನೇ, ಮಕ್ಕಳಿಲ್ಲ ಮರಿಲ್ಲ, ಅವ್ರ ಬಗ್ಗೆ ನೀವು ತಲೆಗೆ ನಿಮ್ಮನೆ ಗುಂಡಿನ ಮುಚ್ಕೊಳ್ಳಿ. ಇನ್ನು ಮೂರೇ ಒಂದು ತತ್ವ ಇದೆ, ಏನು ಗೊತ್ತಾ, ಹಾಸಿಗೆ ಕಾಚಾಚಿ ಸಾವಿರ ರೂಪಾಯಿ ಕೊಟ್ಟು ಬಿಲ್ಲ ಊಟ ಮಾಡಿ ದೊಡ್ಡ ಕಾರ ಬರೋನ್ ಶ್ರೀಮಂತ ಅಲ್ಲ, ಆರೋಗ್ಯ ಬರೋನ್ ಶ್ರೀಮಂತ. ಅಕ್ಕಪಕ್ಕದ ಮನೆ ಆರೋಗ್ಯ ಅಕ್ಕಪಕ್ಕದ ಮನೆಗೆ ಹೊಂದ್ಕೊಂಡು ಹೋಗ್ಬೇಕು. ಇನ್ನೊಂದು ಶ್ರೀಮಂತ ಆಗ್ಬೋದು. ಏನು ಗೊತ್ತಾ, ಹತ್ತು ರೂಪಾಯಿ ದಾನ ಮಾಡಿ, ಸಾವಿರ ರೂಪಾಯಿ ಹತ್ತು ರೂಪಾಯಿ ದಾನ ಮಾಡಿ ಶ್ರೀಮಂತರಾಗ್ಬೋದು. ಗೊತ್ತಿಲ್ಲ ಅಂದ್ರೆ ಬನ್ನಿ ಜೊತೆ ನಾನು ದಾನ ಮಾಡೋದಂಗೆ ನಾನು ತೋರಿಸ್ತೀನಿ, ದಾನ ಮಾಡೋದಂಗೆ, ಧರ್ಮ ಮಾಡೋದಂಗೆ. ನೋಡಿ, ಇಂಥ ಬಡಪಾಯಿಗಳಿಗೆ ನಾವೊಂದು ಹಿಂಗೆ ಒಂಚೂರು ಏನಾರ ದಯವಿಟ್ಟು ಹಿಂಗಾಗಿ ನಾವೊಂದು ಏನೋ ಕೊಟ್ಟು ನೀವು ಒಂಚೂರು ಕೊಡಿ. ಯಾರ ಬಡಪಾಯಿಗಳಿಗೆ ಒಂದು ಸಹಾಯ ಮಾಡಿ. ನಿಮ್ಮ ಅಕ್ಕಪಕ್ಕದ ಮನೆಗೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡಿ, ಮಕ್ಕಳು ಬರ್ಡೇ ಮಾಡಿ, ಕೇಕ್ ಕಟ್ ಮಾಡಿ, ಡಿ ಜೆ ಹಾಕಿ ಕುಣಿಯೋ ಬದಲು ನಿಮ್ಮ ಊರು ತುಂಬ ಬಡವರಿರ್ತಾರೆ, ಅವ್ರಿಗೆ ಎರಡು ಸೀಟ್ ಕೊಟ್ಟರೆ ಮಳೆಗೊನ್ನೆಲ್ಲ ಬಿಸಿಲು ಒಣಗಲ್ಲ. ಯಾಕೆ ನಮ್ಮ ಮನೆ ಸೋರ್ತಿತ್ತು, ನಮಗೆ ಯಾರು ಬರ್ತಾ ಇರಲ್ಲ, ಅಲ್ಲಿ ಇಲ್ಲರಿ ಅದು ಅವತ್ತಿನ ಕಾಲಕ್ಕೆ ಅಲ್ಲಿ ಸೋರಲ್ಲ ಅಲ್ಕೊ ಅಂತ ಇದ್ದು ನಾವು. ಅಥವಾ ಇನ್ನು ಇನ್ನೊಂದು ಕೆಲಸ ಮಾಡಿ, ಕಂಡ ಮನೆಗೆ ಪಟಕೇಸೆ ಬದಲು ಅವ್ರಿಗೊಂದು ತುತ್ತು ಅನ್ನ ಕೊಟ್ಬಿಡಿ ದಯವಿಟ್ಟು. ಮಾಡ್ತೀರಾ ಮಾಡಲ್ವಾ? ಇಲ್ಲಾಂದ್ರೆ ಡಿ ಜೆ ಹಾಕೋಣ ಬದಲು ನಿಮ್ಮೂರಿಗೆ ಬೋರ್ ಹಾಕ್ಸ್ಕೊಳ್ಳಿ, ರೋಡ್ ಮಾಡಿಸ್ಕೊಳ್ಳಿ, ಬೇಸಿಗೆಕಾಲ ನೀರು ಬರುತ್ತೆ. ಇದು ಇದನ್ನು ಮಾಡ್ತಾ ಹೋಗೋಣ ಅಂತಂದರೆ ಈಗ ಯಾರಿಗೆ ಯಾವ ಸಾವು ಬರುತ್ತೆ ಗೊತ್ತಿಲ್ಲ, ದೇವ್ರನ್ನ ಕೇಳಿ ಒಳ್ಳೆ ಸಾವು ಕೊಡಿ. ಇಲ್ಲ ಹಾಸ್ಪಿಟ್ಲಿಗೆ ಕಾಯಿಲೆ ಬರೈ, ಹಾಸ್ಪಿಟ್ಲಿಗೆ ಕಾಯಿಲೆ ಬಂದು ಸಾಯಬೇಕು ಅಂತ ಅನ್ಕೋಬೇಡಿ. ಎರಡು ದಿನ ಆರೋಗ್ಯ ಸಾಯಿರಿ. ಅಕ್ಕ ನನಗೂ ಸಾವಿಲ್ವನಕ್ಕ?
ಇಲ್ಲ, ಎಲ್ಲರಿಗೂ ಐತೆಪ್ಪ.
ಬಪ್ಪ ಹಾಂ,
ಹೇಳೋದಣ್ಣ ನಾನು, ನೀವಿದ್ರೆ ಎಷ್ಟು ಜನ ಕಷ್ಟ ಕಾಲ ಕಾಪಾಡ್ತೀರಿ.
ನಾನಾ ಎಷ್ಟು ಜನ ನಾನು ಬೈದಿ ನಿಮ್ಗೆ ಗೊತ್ತೇ ಇಲ್ಲ ನಿಮಗೆ.
ಹಾಂ, ನಾವು ಬ ಅದೆಲ್ಲ ನಾವು ಬೇಜಾರು ಮಾಡ್ಕೊಂಡಿದ್ರೆ ಬರ್ಬೇ. ಒಂದು ವರ್ಷದಿಂದ ಮೊಬೈಲಲ್ಲಿ ನೋಡಿ ಇವತ್ತು ಕರ್ಕೊಂಬಂದಿದ್ದೀನಿ ಇಷ್ಟು ಜನನ.
ಬೈದಿರೋರು ಬದುಕಕ್ಕೆ ಹೇಳ್ತಾರದು, ಒಂದು ಅರ್ಥ ಮಾಡ್ಕೊಂಡ್ ಬದುಕ್ಲಿ ಅಂತ.
ಸುಮಾರು ಜನಕ್ಕೆ ಬೈದಿ ನಿಮ್ಗೆ ಗೊತ್ತೇ ಇಲ್ಲ.
ಹಾಂ, ನೋಡಿದ್ದೀನಿ.
ವಾಕ ನೀನು ಬೈ ಬೈಸಿಲ್ಲ ಅಂದರೆ
ಹಾಂ, ಯಾಕೆ
ಆಶೀರ್ವಾದ ಬಿಡ್ರಿ, ಅದೆಲ್ಲ
ಹಾಂ,
ಆಶೀರ್ವಾದ ಹಾಂ
ಆಶೀರ್ವಾದ ಅದೆಲ್ಲ ಬೈತೀವಿ ಅಂತ
ನೀವು ದೊಡ್ಡರು, ನೀವೇ ಆಶೀರ್ವಾದ ಮಾಡೋರು ನಮಗೆ. ನಾನು ಇಂಥ ಸಣ್ಣರಿಗೆ ಆಶೀರ್ವಾದ ಮಾಡ್ತೀನಿ, ನೀವು ನಮ್ಮ ಆಶೀರ್ವಾದ ಮಾಡಿ. ಈಗ ಭಕ್ತರೇ, ಭಕ್ತರಕ್ಕಿಂತ ಬಂಧುಗಳೇ, ಇಲ್ಲಕ್ಕ ದೊಡ್ಡರು ನೀವು, ಬಂಧುಗಳೇ ಅನ್ಲೋ ಭಕ್ತರೇನ್ಲೋ ಅಂದಾತ್ರೇನ್ಲೋ ಗೊತ್ತಿಲ್ಲ, ಸಿಟ್ಟು ಬಂದಾಗ ಕೆಲವರು ಬೈತೀವಿ, ಕೆಲವರು ಬೈಯಕ್ಕಾಗಲ್ಲ.
ನೀವು ನಮ್ಮನ್ನ ಆಶೀರ್ವಾದ ಮಾಡಿ ಕಳಿಸ್ತೀವಿ.
ಯಾಕೆಂದರೆ ದೇವಸ್ಥಾನಕ್ಕೆ ಭಕ್ತರು ಬಂದರೆ ದೇವಸ್ಥಾನಕ್ಕೆ ಕಳೆ ಬೇರೆ ನಮಗೆ ಹೊಟ್ಟೆ ಅನ್ನ, ನೀವು ಕೂಡ ಅನ್ನ ನೀವು ಕೂಡ ಹಾಕಿ ನಾವು ತಿನ್ನೋದು. ದಯವಿಟ್ಟು ದೂರದಿಂದ ಬಂದಿರ್ಬೇಡಿ, ನಿಧಾನ ಮನೆಗೆ ಹೋಗಿ. ಈ ಹಿಂಗೆ ಸ್ವಾರ್ಥಿಗಳಾಗಿ ಬದುಕಬೇಡಿ, ನಲಿ ತುತ್ತು ಯಾರಿಗಾರ ಕೊಡಿ, ಆಮೇಲೆ ಯಾರ ಬಗ್ಗೆನೂ ಕೆಟ್ಟನ ಮಾತಾಡಬೇಡಿ. ಆಯ್ತಾ? ಇದೇ ನಾನು ನಿಮಗೆ ಇಲ್ಲಿಂದಲೇ ಬೇಡ್ಕೊಳ್ಳೋದು. ಮತ್ತು ಒಂದು ದೊಡ್ಡ ವಿನಂತಿ, ರಸ್ತೆಗಾಗಲಿ ಊರಾಗಾಗಲಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಯಾರೇ ಒಂದು ದುಡ್ಡು ಕೇಳಿದ್ರು ಯಾರಿಗೊಂದು ರೂಪಾಯಿ ಹಣನ ನೀವು ಕೊಡ್ತಕ್ಕಂಥದ್ದಿಲ್ಲ, ಕೊಡಬಾರ್ದು. ನೀವು ನಂಬಿಕೆ ಇದ್ದರೆ ಇಲ್ಲಿ ಬಂದಾಗ ಅಕ್ಕಿ ಕೊಡಿಸಿ, ಬೆಲ್ಲ ಕೊಡಿಸಿ, ದೇವ್ರ ಸ್ಯಾರಿ ಬಂದು ಈ ಮಾಮೂಲಿ ಸ್ಯಾರಿ ತನ್ನಿ ಅಂತ ತಾಯಾರಿ ಕೊಟ್ಬಿಡ್ತೀನಂತೆ. ಹೌದಾ? ಏನೋ ದುಡ್ಡು ವ್ಯರ್ಥ ಮಾಡಬೇಡಿ. ಬಂದು ದೇವ್ರಿಗೆ ಮರಿ ಕಡಿಬೇಕಾ ಕುರಿ ಕಡಿಬೇಕಾ ಅಂತ ಏನಿಲ್ಲ, ದೇವ್ರಿಗೆ ಬಂದು ಅಡಬಿದ್ರೂ ಭಕ್ತಿ ಆಗ್ತದೆ. ನಂಬಿಕೆ ಇದ್ರೆ ಒಂದು ನಂತರ ಆಗೋದು. ದುಡ್ಡಿದ್ರೆ ಹಾಕೊಳ್ಳಿ, ದುಡ್ಡಿಲ್ಲ ಅಂದರೆ ಏನು ದುಡ್ಡಿಲ್ಲ ಬಡವರಾದರೆ ಒಂದು ಸ್ಟಿಕ್ಕರ್ ಅನ್ಸ್ಕೊಳ್ಳಿ, ಗಡಿಯಾರ ಟಿವಿ ಇಟ್ಟಂಗೆ ಒಂದೇ ಒಂದು ಗಾಡಿ ಒಂದು ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗೋದಿಲ್ಲ, ಪೋಸ್ಟ್ ಆಗ್ತಾರೆ ಅನ್ಕೊಳ್ಳಿ. ಇನ್ನು ಏನು ದುಡ್ಡಿಲ್ಲ ಅಂದರೆ ಏನು ಮಾಡ್ತೀರಾ ಅಂದರೆ ಚಂಬಲ್ ತೇರ್ ಚಂಬಲ್ ನೀಡ್ಕೊಳ್ಳಿ, ನಿಮ್ಮ ಊರ ತಂಬಿಗೆ ಅಂತೀವಿ, ಚೊಂಬು ಅಂತೀವಿ, ನೀಡ್ಕೊಳ್ಳಿ. ಒಂದರಿ ಅಮ್ಮನ ತೇರ್ ತೊಗೊಂಡು ಹಾಕಿ, ಅದನ್ನ ಅದನ್ನು ಜಾಸ್ತಿ ಮಾಡ್ಕೊಂಡು ನಿಮ್ಮ ಮನೆ ಮನೆ ಮೂಲಿಗೆ ಉಗ್ಗಿ ನಿಮ್ಗೆ ಯಾವುದೇ ಕೆಟ್ಟ ಶಕ್ತಿ ಕೆಟ್ಕೊಂಡು ಬೀಳದೇ ಇರಲಿ, ಹೌದಾ? ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಮಾಟ ಇದೆ ಮಂತ್ರ ಇದೆ ಯಾವನೊಬ್ಬ ಬಂದು ಕಿವಿಗೆ ಹೋಗ್ಕಿರೆ ಹುಚ್ಚರಂಗೆ ಹಾರ್ಕೊಂಡು ಹೋಗ್ಬೇಡಿ. ಮನ್ಸಲ್ಲಿ ಒಂದು ಒಳ್ಳೆ ಭಕ್ತಿ ಇರಲಿ. ನಾವು ಯಾರಿಗೆ ಕೆಟ್ಟ ಮಾಡಲ್ಲ ಅಂದರೆ ಯಾವುದು ನಮ್ಗೆ ತಾಗಲ್ಲ ಅನ್ನೋ ಭಾವನೆ ನಾನು. ಯಾವುದು ಯಾವುದು ಶಾಶ್ವತ ಅಲ್ಲ, ಮನುಷ್ಯನೇ ಶಾಶ್ವತ ಅಲ್ಲ. ಇನ್ನು ಮಾಡಿದ ಕರ್ಮ ಅರಿಬೇಕು. ಯಾವನೋ ಮಾಡಿದ್ದು ಮಾಟ ಮಂತ್ರ ಶಾಶ್ವತ ಅಲ್ಲ, ತಲೆನೇ ಕೆಡಿಸ್ಕೊಬೇಡಿ. ಒಂದು ವೇಳೆ ಆ ಥರ ಯಾರು ನೊಂದಿದ್ರೆ, ಹೇಗಾತ ಕಷ್ಟ ಇದ್ದರೆ ನೀವೇನು ಒಂದು ರೂಪಾಯಿ ಹಣ ನಂಗೆ ಕೊಡೋಕ್ಕಂಥದ್ದು ಏನಿಲ್ಲ, ದುಡ್ಡು ಕೇಳಲ್ಲ, ನಿಮ್ಗೆ ನೋಡಿರ್ತೀರಿ. ಇಲ್ಲಿ ಕರ್ಕೊಂಬನ್ನಿ. ಬಂದಮೇಲೆ ಇಲ್ಲಿ ಕಾಯಬೇಡಿ, ಕಾಯಬೇಕು. ದೂರಿನ ಬಂದೀನಿ, ಇದೇ ಫಸ್ಟ್ ಬಂದಿನ ಬಿಡಿ. ಮೊನ್ನೆ ಒಂದು ಯಾರೋ ಒಂದು ಅಮ್ಮಂಗೆ ಒಂದು ಕೋಟಿ ಖರ್ಚು ಮಾಡಿದ್ರಂತ ಒಂದು ಅಮ್ಮನ ಕಾಲು ಹುಷಾರು ಮಾಡಿದ್ದೀನಿ, ಒಂದು ಕೋಟಿ ಖರ್ಚು ಮಾಡಿದಂತೆ. ಹಂಗೆ ಕಾಲು ಹುಷಾರು ಮಾಡಿದ್ದೀನಿ. ಅವ್ರ ಮಗ ಬಂದು ಕೇಳ್ತಾನೆ ಲೇಟ್ ಆಗುತ್ತಾ ಅಂತ. ಯಾರಿಗೆ ಸಿಂಪಲ್ ಆಗಿ. ಇನ್ನೊಬ್ಬ ಯಾರೋ ಒಂದು ಕೇಳ್ತಾನೆ ಮಳೆ ಬತ್ತೈತಿ ಕಾರ್ ಗೀಚಾಗುತ್ತೆ ನಮ್ಮ ಮೆಣಸು ಬರ್ಬೇಕು ಅಂತಾನೆ. ಇನ್ನೂ ಯಾರ ಕೇಳ್ತಾರೆ ಲೇಟ್ ಆಗುತ್ತಾ ಅಂತಾರೆ. ಅಂತ ಅಂತಾರೆ ಬರ್ಬೇಡ್ರಪ್ಪ. ಭಕ್ತರು ಬರ್ರಿ, ನಮ್ಮನೆ ಮಕ್ಕಳು ಬರ್ರಿ, ಹೆಣ್ಣಾಲಿ ಗಂಡಾಲಿ ಯಾರಿಗೆ ಬಗಣ ಕೊಡಲ್ಲ ಬನ್ನಿ ತಂಗಿರ, ಯಾರಿಗೆ ಅಪ್ಪ ಅಮ್ಮ ಬರ್ರಿ ತಮ್ಮಂದ್ರ. ಅರ್ಜೆಂಟ್ ಹೋಗ್ಬೇಕು, ಇದೇ ಫಸ್ಟ್ ಬಂದು ನಂಗೆ ಏನು ಗೊತ್ತಿಲ್ಲ, ನಮ್ಮ ನಮ್ಮ ಮಕ್ಕಳು ಬರಲ್ಲ, ನಾವು ದೇವ್ರು ನಂಬಲ್ಲ, ನಮ್ಮ ದೇವ್ರ ನಂಬಿಕೆ ಇಲ್ಲ ಅಂತ ಬುದ್ಧಿವಂತರು ಯಾರು ಬರಬೇಡಿ. ನಂಬಿಕೆ ಇದ್ದಾರೆ ಬನ್ನಿ. ಬ್ಯಾಡ್ ಮೆಸೇಜ್ ಮಾಡೋರು ನೀವು ಆಶೀರ್ವಾದ ಮಾಡಿ ನಮಗೆ. ಯಾಕಂದರೆ ಬ್ಯಾಡ್ ಮೆಸೇಜ್ ಮಾಡಿದ್ಮೇಲೆ ನಂಗೆ ಬುದ್ಧಿ ಬಂದಿದ್ದು. ಮುಂಚೆ ಎಲ್ಲ ಜನ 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 ಅಂತಿದ್ದು, ಯಾವ ಜನ ಹೆಂಗಸರು ಮುಡ್ತಾರೆ, ಅಲ್ಲಿ ಬೈತಾರೆ, ಲೇಟ್ ಆಗುತ್ತಾ ಲೇಟ್ ಮಾಡ್ತಾರೆ ಅಂದಾಗ ನಾವು ಬುದ್ಧಿ ಕಲ್ತ್ಕೊಂಡ್ವಿ. ನಾವು ಉಜ್ವಲ ಅದಕ್ಕೆ ಒಂಬತ್ತು ಗಂಟೆ ಮಾಡ್ತೀವಿ, ಅದಕ್ಕೆ ಆರು ಗಂಟೆ ಕ್ಲೋಸ್ ಮಾಡ್ತೀವಿ, ಅದಕ್ಕೆ ಯಾರು ಮುಟ್ಟಲ್ಲಿ ದೂರ ನಿಂತ್ಕೊಂಡಿವಿ, ಅದಕ್ಕೆ ಯಾರಿಗೂ ಬುದ್ಧಿ ಹೇಳಲ್ಲ. ಬುದ್ಧಿ ಒಂಚೂರು ಬುದ್ಧಿ ಕಲ್ತ್ಕೋಬೇಕು. ನೆಕ್ಸ್ಟಿಂದ ಸ್ವಾಮೀಜಿ ಆಗೋಣ ಅಂತಿದ್ದೀನಿ. ಸ್ವಾಮೀಜಿ ಅಂದ್ರೆ ಹೆಂಗೆ ಗೊತ್ತಾ, ಫಾರಿನ್ ಗಿರಿನ್ ಸೆಟ್ ಆಗ್ಬಿಡೋದು ಬಂದು ಹಿಂಗೆ ಅನ್ನೋದು ನಿಮಗೆ. ಆಗ ನೀವು ನಮ್ಮನ್ನು ನೋಡಿ ಅಲ್ಲಿಂದ ನೋಡಿ ಅಂದರೆ ನೀವು ಪಾವನ ಕೈ ಸಿಕ್ಬಿಟ್ರೆ ನಮ್ಮನ್ನು ಕೇಳ್ತಾರೆ. ಅಲ್ಲಿ ಕುಂತ ಮೊಳಕೆ ಕೇಳ್ತಾರೆ ದೇವ್ರನ್ನ ಕೆಲಸ ಬತ್ತಿ ಕೆಳಗೋಗಿ ಕಿಸ್ ಹೊಡಿ, ಈಗ ಬಂದೀವಿ ಅಂತ ಕಿಸ್ ಹೊಡಿತಾರೆ ಹೆಣ್ಮಕ್ಳು ಹೆಣ್ಮಕ್ಳು. ನಾಳೆ ಬಾ ಬಾ ಅಂತಾರೆ. ಅಲ್ಲ ಹಂಗೂ ಬರಲ್ಲ, ಇಲ್ಲಿ ನನ್ಗೆ ಕೇಳ್ತಾರೆ ಎಷ್ಟು ಕೆಲಸಕ್ಕೆ ಬರ್ತೀರಾ ಅಂತ. ಈಗ ಸ್ವಾಮಿ ಬರ್ತಾರೆ ಕೆಲಸಕ್ಕೆ, ದೇವ್ರು ಬರ್ತಾರೆ ಕೆಲಸಕ್ಕೆ ಅಂತ ಕೇಳ್ತಾರೆ. ಹಂಗಾಗಿ ಕೆಲಸಕ್ಕೆ ಯಾರು ಬರಲ್ಲ. ನಮ್ದವ್ರ ಮನೆಗೆ ನಾವು ನಮ್ಮ ತಾಯಿನೇ ಹೋಗ್ತಾಳೆ, ಯಾವುದೋ ರೂಪದಲ್ಲಿ ನಾನು ಹೋಗ್ಬೋದೆ, ನಾನು ದೇವರಲ್ಲ ಅಂತಂದರೆ ಇಲ್ಲಿ ಗುರುಗಳು ಸ್ವಾಮಿಯರು ಪವಾಡ ಪುರುಷ ಯಾರಿಲ್ಲ. ಇಲ್ಲಿ ಒಂದೇ ನಡೆಯೋದು ದೇವರಾಟ. ನಾವು ಕೆಲಸಕಾರ ನಿಮಿತ್ತ ಈ ಕೈ ಇರ್ಬೋದು, ಈ ಮನ್ಸಿರ್ಬೋದು, ಅದು ನನಗೆ ಆಯಸ್ಸರ ಮಟ್ಟ ಮಾತ್ರ. ಅರ್ಥ ಆಗುತ್ತಾ? ಇಲ್ಲಿ ಪ್ರಾಮುಖ್ಯತೆ ಇರೋದು ದೇವ್ರಿಗೆ ಮಾತ್ರ. ಇಲ್ಲಿ ಬಂದು ಗುರುಗಳಿದಾರ ಅನ್ಬೇಡಿ. ನಾನು ಇದ್ದೇ ಒಂದು ಎರಡು ಮಾತಾಡ್ತೀನಿ, ಗುರುಗಳಲ್ಲ ನಾನು, ನಿಮ್ಮ ಅಣ್ಣನೋ ತಮ್ಮನೋ ಮಾವನೋ ಭಾವನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ಅನ್ಕೊಂಬಿಡಿ. ಒಂದು ಎರಡು ಮಾತು ಬೈತೀನಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಆಸ್ತಿ ಕೇಳಲ್ಲ, ನಿಮ್ಮ ಪ್ರೀತಿ ಮಾತ್ರ ಕೇಳ್ತೀನಿ. ಕರೆಕ್ಟಾಗಿ ಕರೆಕ್ಟಲ್ಲ ಮಮ್ಮಿ? ಏನು ಕೇಳ್ತೀನಿ ಮಮ್ಮಿ?
ಪ್ರೀತಿ.
ನಿಮ್ಮ ಪ್ರೀತಿ ಆಶೀರ್ವಾದ, ನೀವು ಕೊಡೋ ಹಣ ಹೊಟ್ಟೆ ತುಂಬಿಗೆ. ಹಾಂ, ಒಂದ್ಸರಿ ನಿಮಗೆಲ್ಲ ಅಂದಾದ್ರೆ ಶಾಂತಿಯಾಗಿದೆ. ನನಗೆ ನಿಮಗೆಲ್ಲ ನಮಸ್ಕಾರ. ಬ್ಯಾಡ್ ವೇಷ ಮಾಡೋರು ನಮಸ್ಕಾರ ಕಣ್ರಪ್ಪ. ಕರೆಕ್ಟಾ? ಹಾಪಡಪ್ಪ. ಇನ್ನು ನೋಡಿ ಯಾರು.